Kotee cinema ಬಗ್ಗೆ ಸಾಕಷ್ಟು ನಿರೀಕ್ಷೆ, ಯಾಕಂದ್ರೆ ಮೊದಲ ಸಿನಿಮಾ ಆಗಿರುತ್ತೆ ನಾಯಕನಾಗಿ ನಟನಾಗಿ. ಈ ಸಿನಿಮಾದಲ್ಲಿ ಆ, daali ಅವರ ತಮ್ಮನಾಗಿ ಆ, ನಿಮ್ಮ ಪಾತ್ರವನ್ನು ಜನ ಇಷ್ಟಪಟ್ಟಿದ್ದಾರೆ. ಸೊ ಸಿನಿಮಾ ನೋಡಿ, ಸಿನಿಮಾದ ರೆಸ್ಪಾನ್ಸ್ ನೋಡಿ ನಿಮಗೆ ನಿಮ್ಗೆ ಎಷ್ಟು ಖುಷಿ ಆಯ್ತು?
ಆ, ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ. ನನ್ನ ಹೆಸರು Pruthvi Shyamanur ಅಂತ. ಆ, ಮೊದಲನೇದಾಗಿ ನಾನು ಮೊದಲನೇ ಸಿನಿಮಾ ಪದವಿ ಪೂರ್ವ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದೆ. ಈಗ ಇದರಲ್ಲಿ daali ಧನಂಜಯ ಅಣ್ಣ ಅವರ ತಮ್ಮನ ಪಾತ್ರ ಮಾಡಿದ್ದೀನಿ. ಆ, ಒಂದು ಸಣ್ಣ ಪಾತ್ರ ಆದ್ರೂ ತುಂಬಾ ಇಂಪ್ಯಾಕ್ಟ್ಫುಲ್ ಮಾಡುವಂಥ ಒಂದು ಪಾತ್ರ, ಒಂದು ಆ, ಇನ್ನೊಂದು ದೃಷ್ಟಿಯಿಂದ ಯೋಚನೆ ಮಾಡೋಕ್ಕೆ ಒಂದು ಅವಕಾಶ ಸಿಗುವಂಥ ಒಂದು ಪಾತ್ರ ಅಂತ ಹೇಳ್ಬೋದು. ನನ್ನ ಪಾತ್ರದಿಂದ ಸ್ಟೋರಿಯಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಆಗುತ್ತೆ, ಆ, ಅದು ನನಗೆ ತುಂಬಾ ಖುಷಿ ಇದೆ. ಆ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಆ, daali ಧನಂಜಯ ಅಣ್ಣ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋದಾಗಿರ್ಬೋದು, ತಾರಾಮ್ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋದಾಗಿರ್ಬೋದು, ಆ, ಈ ಒಂದು ದೊಡ್ಡ ಟೀಮ್ ಜೊತೆ ನನಗೆ ಆ್ಯಕ್ಟ್ ಮಾಡಿರೋಂಥ ಒಂದು ಖುಷಿ ತುಂಬಾ ಇದೆ. ಆ, ಜನ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಆ, ಅದಂತೂ ನನಗೆ ತುಂಬಾ ಮನಸ್ಸಿಗೆ ಖುಷಿ ಕೊಟ್ಟಿದೆ.
ಸೊ ಕಂಪ್ಲೀಟ್ ಪಕ್ಕಾ ಕಮರ್ಷಿಯಲ್ ಸಿನಿಮಾ. ಆ್ಯಕ್ಚುಲಿ ಡೈರೆಕ್ಟರ್ ಮಾತು ಹೇಳ್ತಾರೆ, ಡ್ಯಾನ್ಸ್ ಬೇಕಾ ಡ್ಯಾನ್ಸ್ ಇದೆ, ಫೈಟ್ ಬೇಕಾ ಫೈಟ್ ಇದೆ ಅಂತ. ನಿಜಕ್ಕೆ ಎಲ್ಲ ಇದೆ ಆ್ಯಕ್ಚುಲಿ ಸಿನಿಮಾದಲ್ಲಿ.
ಆ, ನಿಜವಾಗ್ಲೂ ಸಿನಿಮಾ ಎಲ್ಲ ಇದೆ. ಅಂದ್ರೆ ಯಾವುದೇ ಒಂದು ಜಾನರಿಗೆ ಸೀಮಿತವಾದಂಥ ಸಿನಿಮಾ ಅಲ್ಲ. ಆ, ಒಂದು ಆರ್ಟ್ ಸಿನಿಮಾ ಥರನೂ ಇಲ್ಲ, ತುಂಬಾ ಕಮರ್ಷಿಯಲ್ ಸಿನಿಮಾ ಥರನೂ ಇಲ್ಲ. ಎರಡು ಮಿಕ್ಸ್ ಮಾಡಿ ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಿರೋಂಥ ಒಂದು ಸಿನಿಮಾ. ಖಂಡಿತ ಎಲ್ಲಾ ಜನಕ್ಕೂ, ಅಂದ್ರೆ ಫ್ಯಾಮಿಲಿ ಆಗಿರ್ಬೋದು, ಯೂತ್ ಆಡಿಯನ್ಸ್ ಆಗಿರ್ಬೋದು, ಎಲ್ರಿಗೂ ತುಂಬಾ ಕನೆಕ್ಟ್ ಆಗುವಂಥ ಸಿನಿಮಾ, ಎಲ್ರಿಗೂ ಇಷ್ಟ ಆಗುವಂಥ ಸಿನಿಮಾ.
ಸೊ daali ಅವ್ರ ಜೊತೆ ಆ, ಮೊದಲ ಬಾರಿಗೆ ತೆರೆ ಹಂಚ್ಕೊಂಡಿದ್ರ ಬಗ್ಗೆ ಹೇಳಿ.
ಮೊದಲನೇದಾಗಿ ಫಸ್ಟ್ ಟೈಮ್ ಅಣ್ಣವ್ರ ಜೊತೆ, daali ಅಣ್ಣವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ತುಂಬಾ ಭಯ ಇತ್ತು. ಬಟ್ ಖಂಡಿತ ಅವ್ರು ಯಾವತ್ತೂ ನಮ್ಮನ್ನ ಒಬ್ಬ ಸೂಪರ್ ಸ್ಟಾರ್ ಜೊತೆ ಇದೀವಿ ಅಂತ ಒಂದು ಫೀಲಿಂಗ್ ಕೊಡ್ಲಿಲ್ಲ, ಸ್ವಂತ ಅಣ್ಣನ ಜೊತೆ ಇದೀವಿ ಅನ್ನೋ ತರ ಫೀಲ್ ಕೊಟ್ರು. ಆ, ಇವಾಗೂ ಅಷ್ಟೇ, ಎಲ್ಲೇ ಒಂದು ವೇದಿಕೆ ಆಗಿರ್ಬೋದು, ಯಾರಿಗೆ ಪರಿಚಯ ಮಾಡ್ಕೊಡ್ಬೇಕಾದ್ರು ನನ್ನ ತಮ್ಮ ಅಂತ ಪರಿಚಯ ಮಾಡ್ಕೊಡ್ತಾರೆ. ಆ ಪ್ರೀತಿ ಗಳಿಸಿದ್ದೀನಿ ಅನ್ನೋ ಒಂದು ಖುಷಿ ಇದೆ ನನಗೆ. ಆ ಅಣ್ಣಗೆ ಎಷ್ಟು thanks ಹೇಳಿದ್ರು ತುಂಬಾ ಕಮ್ಮಿ.
ತುಂಬಾ ಮುಖ್ಯವಾಗಿ ಒಂದು ಸೀನ್ ಬರುತ್ತೆ, ಚಕ್ಲಿ ಸೀನು, ಅದು ಬಹಳ ಈ- ಇಡೀ ಸಿನಿಮಾಗೆ ಒಂದು ತಿರುಳು ಅಂತ ಅನ್ಸುತ್ತೆ ಆಕ್ಚುಲಿ.
ಹೌದು, ಆ ಆ ಚಕ್ಲಿ ಸೀನಿಂದ ತುಂಬಾ ಒಂದು ಟ್ವಿಸ್ಟ್ ಸಿಗುತ್ತೆ ಸ್ಟೋರಿಯಲ್ಲಿ, ಸಿನಿಮಾದಲ್ಲಿ. ನಿಜವಾಗ್ಲೂ ತುಂಬಾ ಖುಷಿ ಇದೆ ಆ ಪಾತ್ರ ನಾನು ಮಾಡಿರೋದು. ಆ, ಖಂಡಿತ ಆ ಪಾತ್ರಕ್ಕೆ ನ್ಯಾಯ ದೊರಕಿಸಿದ್ದೀನಿ ಅನ್ನೋ ನಂಬಿಕೆ ನನಗಿದೆ. ಆ, ತುಂಬಾ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಆ, ತುಂಬಾ ಖುಷಿ ಇದೆ ನನಗೆ.